ಪಾರ್ಕ್ಗೆ ಮೀಸಲಿಟ್ಟಿದ್ದ ಜಾಗವನ್ನ ಕೈಗಾರಿಕಾ ಇಲಾಖೆ ಅಧಿಕಾರಿಗಳು ಖಾಸಗಿಯವರ ಜೊತೆ ಶಾಮೀಲಾಗಿ ಪುಷ್ಪಗಿರಿ ವೇರ್ಹೌಸ್ ಮಾಲೀಕರಿಗೆ ಅಕ್ರಮವಾಗಿ ಮಂಜೂರು ಮಾಡಿಕೊಟ್ಟಿದ್ದಾರೆ ಎಂದು ಆರೋಪಿಸಿ ನಾಗತವಳ್ಳಿ ಗ್ರಾಮಸ್ಥರು ಕೆ.ಐ.ಎ.ಡಿ.ಬಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಈ ವೇಳೆ ಗ್ರಾಮದ ಸುನಿಲ್ ಮಾತನಾಡಿ, ಗ್ರಾಮದ ಅನುಕೂಲಕ್ಕೆ ನಗರದ ಕೆಡಿಬಿ ಕೈಗಾರಿಕಾ ಪ್ರದೇಶದ ಸರ್ವೆ ನಂಬರ್ ಐವತ್ನಾಲ್ಕರಲ್ಲಿ ಎರಡು ಎಕರೆ ಜಾಗವನ್ನ ಪಾರ್ಕ್ಗಾಗಿ ಮೀಸಲಿಡಲಾಗಿತ್ತು. ಆದರೆ ಕೆ.ಐ.ಎ.ಡಿ.ಬಿ ಅಧಿಕಾರಿಗಳು ಖಾಸಗಿಯವರ ಜೊತೆ ಶಾಮೀಲಾಗಿ ಜಾಗವನ್ನ ಬಿಟ್ಟುಕೊಟ್ಟಿದ್ದಾರೆ. ಇದೇ ವಿಚಾರವಾಗಿ ಫೆಬ್ರವರಿ ಎಂಟರಂದು ಕಚೇರಿ ಎದುರು ಗ್ರಾಮಸ್ಥರು ಪ್ರತಿಭಟನೆ ಮಾಡಲಾಗಿ ಪಾರ್ಕ್ ಜಾಗವನ್ನ ಪಾರ್ಕ್ ಉದ್ದೇಶಕ್ಕೆ ಬಳಸಲು ಅಧಿಕಾರಿಗಳು ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಆದರೆ ಇದೀಗ ಪುಷ್ಪಗಿರಿ ವೇರ್ ಹೌಸ್ನ ಮಾಲೀಕ ಜಗದೀಶ್ ಬಿನ್ಲೇಟ್ ಅಣ್ಣೇಗೌಡ ಅವರಿಗೆ ಜಾಗವನ್ನ ಮಂಜೂರು ಮಾಡಿ ಈಗಾಗಲೇ ಕೆಲಸ ಮಾಡಲು ಅವಕಾಶ ನೀಡಿದ್ದಾರೆ. ಈ ಹಿಂದೆ ಪುಷ್ಪಗಿರಿ ವೇರ್ ಹೌಸ್ ಮಾಲೀಕರು ಪಾರ್ಕ್ ಜಾಗಕ್ಕೆ ಅಕ್ರಮವಾಗಿ ಪ್ರವೇಶ ಮಾಡಿದ್ದಾರೆ ಎಂದು ಗ್ರಾಮಸ್ಥರು ನೀಡಿರುವ ದೂರನ್ನ ಕಡೆಗಣಿಸಿ ಇದೀಗ ಗ್ರಾಮಸ್ಥರ ಮೇಲೆಯೇ ಪ್ರಕರಣ ದಾಖಲಿಸುವ ಜೊತೆಗೆ ಪೊಲೀಸರ ಸರ್ಪಗಾವಲಿನಲ್ಲಿ ಖಾಸಗಿಯವರಿಗೆ ಕೆಲಸ ಮಾಡಲು ರಕ್ಷಣೆ ನೀಡಿ ಗ್ರಾಮಸ್ಥರಲ್ಲಿ ಭಯದ ವಾತಾವರಣ ಸೃಷ್ಟಿಸಿದೆ ಎಂದು ತಮ್ಮ ಅಳಲು ತೋಡಿಕೊಂಡರು. ನಮಗೆ ಮಾತು ಕೊಟ್ಟಿರುವಂತೆ ಕೆ.ಐ.ಎ.ಡಿ.ಬಿ ಕೈಗಾರಿಕಾ ಪ್ರದೇಶದ ಸರ್ವೆ ನಂಬರ್ ಐವತ್ನಾಲ್ಕರಲ್ಲಿ ಪ್ರತ್ಯೇಕ ಎರಡು ಎಕರೆ ಜಾಗವನ್ನ ನಮಗೆ ಗುರುತಿಸಿಕೊಡಬೇಕು, ಇಲ್ಲವಾದರೆ ಅನಿರ್ದಿಷ್ಟಾವಧಿ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು.
ಸರ್, ಇದೇ ಫೆಬ್ರವರಿ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾವು ಇದೇ ಧರಣಿ ಕೂತಿದ್ದೆ ಇದೇ ಜಾಗದಲ್ಲಿ. ಇದೇ ಅಧಿಕಾರಿಗಳು ನಮಗೆ ಅತಿ ಜರೂರು ಅನ್ನೋ ಪತ್ರ ನಮಗೆ ಕೊಟ್ಟಿದ್ದಾರೆ. ಈ ಪತ್ರದಲ್ಲಿ ಏನು ಉಲ್ಲೇಖ ಮಾಡಿದ್ದಾರೆ ಅಂದರೆ, ಈ ಜಾಗ ಪರಿಶೀಲನೆ ಮಾಡಿದ್ದೀವಿ, ಅಲ್ಲಿ ಯಾವುದೇ ಕಲ್ಲು ಬಂಡೆಗಳಿಂದ ಕೂಡಿಲ್ಲ, ಈ ಜಾಗ ಪಾರ್ಕ್ ಮಾಡೋಕ್ಕೆ ಯೋಗ್ಯವಾಗಿದೆ. ಇದೇ ಇಪ್ಪತ್ತು ವರ್ಷದಿಂದ ಪಾರ್ಕ್ ಅಂತಲೇ ಸೀಮಿತವಾಗಿಟ್ಟಿದ್ದು ಆ ಜಾಗನ ಆ ಜಾಗನ ನಾವು ಪಾರ್ಕ್ ಮಾಡೋಕ್ಕೆ ನಿಮ್ಗೆ ಯೋಗ್ಯವಾಗಿರೋದ್ರಿಂದ ಇದೇ ಜಾಗನ ನಾವು ಪಾರ್ಕಾಗಿ ಉಳಿಸ್ಕೊಡ್ತೀವಿ ಅಂತ ನಮಗೆ ಅವರು ಪತ್ರ ಕೊಟ್ಟಿದ್ದಾರೆ. ಕೆ ಡಿ ಬಿ ಅಧಿಕಾರಿಗಳೇ ಕೊಟ್ಟಿದ್ದಾರೆ ಸರ್. ಇವತ್ತು ನಮ್ಮ ಯಾವುದೇ ಸಮಸ್ಯೆಗಳಿಗೆ ಸ್ಪಂದಿಸದೆ, ನಮ್ಮ ಆಗುಹೋಗುಗಳನ್ನು ಕೇಳದೆ ಇವರು ಬೇರೆ ಅಕ್ರಮವಾಗಿ ಅದು ಒಳ ಒಳಗಡೆ ಯಾವ ರೀತಿ ಮಾಡ್ಕೊಂಡಿದ್ದಾರೆ ಗೊತ್ತಾಗ್ತಾ ಇಲ್ಲ ನಮಗೆ. ಈ ನಾಲ್ಕು ತಿಂಗಳಿಗೆ ನಾಲ್ಕು ತಿಂಗಳಿಂದ ಮುಂದೆ, ಫೆಬ್ರವರಿಯಿಂದ ಮುಂದೆ ನಾಲ್ಕು ತಿಂಗಳಿಗೆ ಬೇರೆ ಪ್ರೈವೇಟ್ ವ್ಯಕ್ತಿಗೆ, ಪುಷ್ಪಗಿರಿ ವೇರ್ಹೌಸನ್ನ ಮಾಲೀಕರಿಗೆ ಇದನ್ನು ಸ್ವಂತವಾಗಿ ಅವರಿಗೆ ಜಾಗ ಮಾಡಿಸ್ಕೊಟ್ಟಿದ್ದಾರೆ. ಅದು ಯಾವ ರೀತಿ ಮಾಡಿಕೊಟ್ಟಿದ್ದಾರೆ ಗೊತ್ತಿಲ್ಲ. ನಾವು ಕೇಳಕ್ಕೆ ಹೋದ್ರೆ ನಮಗೆ ಗೊತ್ತಿಲ್ಲ.
ಪ್ರತಿಭಟನೆಯಲ್ಲಿ ಗ್ರಾಮಸ್ಥರಾದ ಶರತ್, ರವಿ, ಪುಟ್ಟಣ್ಣ, ಮಂಜ, ಜಯರಾಮ್, ರೇಣುಕಾ, ಕಮಲಮ್ಮ, ಕುಮಾರಿ ಸೇರಿದಂತೆ ಇತರರಿದ್ದರು.